ಆಗಸ್ಟ್ ಐದಕ್ಕೆ ಬೆಂಗಳೂರಿನಲ್ಲಿ ರಾಹುಲ್ ಗಾಂಧಿ ಪ್ರತಿಭಟನೆ. ಇವತ್ತು ರಾಜ್ಯಕ್ಕೆ ಎಐಸಿಸಿ ನಾಯಕರ ಆಗಮನ ಆಗ್ತಾ ಇದೆ. ಕೆ ಸಿ ವೇಣುಗೋಪಾಲ್ ಉಸ್ತುವಾರಿ ಸರ್ ಉಸ್ತುವಾರಿ ಸುರ್ಜೇವಾಲಾ ಭೇಟಿಯನ್ನ ನೀಡ್ತಾ ಇದ್ದಾರೆ. ರಾಹುಲ್ ಪ್ರತಿಭಟನೆ ಕುರಿತು ರಾಜ್ಯ ನಾಯಕರ ಜೊತೆಗೆ ಚರ್ಚೆ ಮಾಡ್ತಾರೆ. ಸಿಎಂ ಡಿಸಿಎಂ ಜೊತೆಗೆ ಚರ್ಚೆಯನ್ನ ನಡೆಸಲಿದ್ದಾರೆ ಉಭಯ ನಾಯಕರು. ರಾಹುಲ್ ಹೋರಾಟದ ಸ್ವರೂಪದ ಬಗ್ಗೆ ರೂಪುರೇಷೆ ಕುರಿತು ಚರ್ಚೆಯನ್ನ ಮಾಡಲಿದ್ದಾರೆ. ರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಪ್ರತಿಭಟನೆಯನ್ನ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಅಂತ ಸಾಕಷ್ಟು ತಯಾರಿಯನ್ನ ಮಾಡ್ಕೊಳ್ಬೇಕಾಗತ್ತೆ. ಜನರನ್ನ ಸೇರಿಸುವ ಬಗ್ಗೆ ನಾಯಕರ ಜೊತೆಗೆ ಚರ್ಚೆ ಮಾಡ್ತಾರೆ. ಪ್ರತಿಭಟನೆ ಹೇಗ್ ಮಾಡಬೇಕು, ಪಾದಯಾತ್ರೆ ಬೇಕಾ ಅನ್ನೋದ್ರ ಬಗ್ಗೆ ಇವತ್ತು ನಿರ್ಧಾರ ಮಾಡ್ತಾರೆ. ಸಿಎಂ ಡಿ ಸಿ ಎಂ ಜೊತೆಗೆ ಚರ್ಚಿಸಿ ಹೋರಾಟದ ಸ್ವರೂಪವನ್ನ ಅಂತಿಮಗೊಳಿಸ್ತಾರೆ. ಹೇಗೆ ಮಾಡಬೇಕು, ಏನು ಎತ್ತ ಅನ್ನೋದ್ರ ಬಗ್ಗೆ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ರಾಹುಲ್ ಗಾಂಧಿಗಿಂತ ಮುಂಚಿತವಾಗಿ ಎ I C C ನಾಯಕರುಗಳು ರಾಜ್ಯಕ್ಕೆ ಆಗಮಿಸ್ತಾ ಇರುವುದು. ಉಸ್ತುವಾರಿ ಸುರ್ಜೇವಾಲಾ ಅವರು ಮತ್ತೆ ವೇಣುಗೋಪಾಲ್ ಅವರು ಇವರೆಲ್ಲರೂ ಬಂದು ಇಲ್ಲಿ ಚರ್ಚೆ ಮಾಡ್ತಾರೆ. ಹೆಂಗ್ ನಡೆಸೋದು ಈ ಪ್ರತಿಭಟನೆಯನ್ನ, ಯಶಸ್ವಿ ಆಗ್ಬೇಕು, ಅದು ರಾಷ್ಟ್ರ ಮಟ್ಟದಲ್ಲೂ ಕೂಡ ಸುದ್ದಿ ಆಗ್ಬೇಕು, ಸದ್ದು ಆಗ್ಬೇಕು. ಕೇವಲ ಬೆಂಗಳೂರಿಗೆ ಮಾತ್ರ, ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿರಬಾರ್ದು, ಅಕ್ಕಪಕ್ಕ ರಾಜ್ಯದಲ್ಲಿಗೂ ಕೂಡ ಇದು ಸ್ಪ್ರೆಡ್ ಆಗ್ಬೇಕು. ಒಂದು ಪ್ರತಿಭಟನೆ, ಒಂದು ಪಾದಯಾತ್ರೆ ಮಾಡಿದ್ರೆ ಅದರಿಂದ ಲಾಭ ಅಂತೂ ಇರಲೇಬೇಕು. ಸೊ ಆ ಕಾರಣಕ್ಕಾಗಿ ಹೇಗೆ ಮಾಡಬೇಕು, ಯಶಸ್ವಿ ಆಗಬೇಕು ಅಂತಂದರೆ ಜನ ಸೇರಿಸೋದ್ರಿಂದ ಹಿಡಿದು ಪಾದಯಾತ್ರೆಯೋ ಪ್ರತಿಭಟನೆಯೋ ಏನು ಅನ್ನೋದ್ರ ಬಗ್ಗೆ ಎಲ್ಲ ನಿರ್ಧರಿಸಬೇಕಾಗತ್ತೆ. ಅದಕ್ಕೆ ಸಿ ಎಂ ಮತ್ತು ಡಿ ಸಿ ಎಂ ಜೊತೆಗೆ ಇವತ್ತು ಚರ್ಚಿಸಿ ಒಂದು ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ವೇದಿಕೆ ಆದರೆ ಎಲ್ಲಿ ವೇದಿಕೆ ಮಾಡ್ಕೊಳ್ಬೇಕು, ಪಾದಯಾತ್ರೆ ಅಂದರೆ ಯಾವ ಮಾರ್ಗದಲ್ಲಿ ಪಾದಯಾತ್ರೆ ಮಾಡ್ಕೊಳ್ಬೇಕು, ಜನ ಸೇರಿಸೋದು ಅಂದರೆ ಎಷ್ಟು ಜನ ಸೇರಿಸ್ಬೇಕು ಅಂದಾಜು, ಇದೆಲ್ಲದ್ರ ಬಗ್ಗೆ ಚರ್ಚಿಸಿ ನಿರ್ಧಾರವನ್ನು ಕೈಗೊಳ್ತಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಇವತ್ತಿನ ಮೀಟಿಂಗ್ನಲ್ಲಿ ಏನೆಲ್ಲ ವಿಚಾರಗಳನ್ನು ಚರ್ಚಿಸಿ ನಿರ್ಧಾರವನ್ನು ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ?
ನಿತಿ, ಇವತ್ತು ರಾಜ್ಯಕ್ಕೆ ಎಐಸಿಸಿ ನಾಯಕರಾಗಿರುವಂತ ಪ್ರಧಾ ವೇಣುಗೋಪಾಲ್ ಹಾಗೆ ರಾಜ್ಯ ಉಸ್ತುವಾರಿ ಆಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬರ್ತಾ ಇದ್ದಾರೆ. ಮಧ್ಯಾಹ್ನ ಒಂದು ಗಂಟೆಗೆ ಕೆಪಿಸಿಸಿ ಕಚೇರಿಯಲ್ಲಿ ಸಭೆಯನ್ನ ಕರೆಯಲಾಗಿದೆ ಸಿಎಂ ಹಾಗೆ ಡಿಸಿಎಂ ಅವರ ಜೊತೆ. ಆ, ಪ್ರಮುಖವಾಗಿ ಈಗ ಐದರಂದು ಆ ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆಯನ್ನ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಆಯೋಜನೆ ಮಾಡಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ನಿನ್ನೆ ಕೂಡ ಪೂರ್ವಭಾವಿ ಸಭೆಯನ್ನ D C M D K Shivakumar ಅವರು ನಡೆಸಿದ್ರು. ಸೊ ಹಾಗಾಗಿ ಇವತ್ತು ಮತ್ತೊಮ್ಮೆ ಅದರ ಒಂದು ಆ ಏನು ರೂಪುರೇಷೆಗಳನ್ನ ಮಾಡ್ಬೇಕು ಮತ್ತೆ ಪ್ರತಿಭಟನೆಯನ್ನ ಯಶಸ್ವಿಗೊಳಿಸೋದಕ್ಕೆ ಜನರನ್ನ ಎಷ್ಟು ಜನರನ್ನ ಸೇರಿಸ್ಬೇಕು ಮತ್ತೆ ಎಲ್ಲಿ ಪ್ರತಿಭಟನೆಯನ್ನ ಮಾಡ್ಬೇಕು, ಪಾದಯಾತ್ರೆ ಏನಾದ್ರೂ ಆಯೋಜನೆ ಮಾಡ್ಬೇಕಾ ಹೇಗೆ ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಚರ್ಚೆಗಳಾಗತ್ತೆ. ಯಾಕಂದ್ರೆ ಈಗಾಗಲೇ ಹೈಕೋರ್ಟ್ ನಿರ್ದೇಶನ ಕೂಡ ಇದೆ, ಪಾದಯಾತ್ರೆಯನ್ನ ಮಾಡುವ ಅವಕಾಶಗಳಿಲ್ಲ, ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆಯನ್ನ ಮಾಡೋದಕ್ಕೆ ಮಾತ್ರ ಅವಕಾಶಗಳಿರುತ್ತೆ. ಮೊದಲು ಮಹದೇವಪುರ ಕ್ಷೇತ್ರದಿಂದಲೇ ಪಾದಯಾತ್ರೆಯನ್ನ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಮಾಡಬೇಕು, ಚುನಾವಣಾ ಆಯೋಗಕ್ಕೆ ಮನವಿಯನ್ನ ಸಲ್ಲಿಸಬೇಕು ಅನ್ನುವಂತ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿತ್ತು. ಆದ್ರೆ ಹೈಕೋರ್ಟ್ನ ಗೈಡ್ಲೈನ್ಸ್ ಗಳು ಇರೋದ್ರಿಂದ ಆ ಪಾದಯಾತ್ರೆಯನ್ನ ಕೈಬಿಡುವಂತ ಒಂದು ಚಿಂತನೆ ಕಾಂಗ್ರೆಸ್ ನಾಯಕರು ಮಾಡಿದ್ದಾರೆ. ಹಾಗಾಗಿ ಬೆಂಗಳೂರು ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನ ಆಯೋಜನೆ ಮಾಡಿ ಅಲ್ಲಿಂದ ಚುನಾವಣಾ ಆಯೋಗಕ್ಕೆ ತೆರಳಿ ಅಲ್ಲಿ ಮನವಿಯನ್ನ ಸಲ್ಲಿಸುವಂತ ಒಂದು ನಿರ್ಧಾರವನ್ನ ಇವತ್ತು ನಡೆಯುವಂತ ಸಭೆಯಲ್ಲಿ ತೆಗೆದುಕೊಳ್ಳಬಹುದು. ಹಾಗಾಗಿ ಕೇಂದ್ರ ಚುನಾವಣಾ ಆಯೋಗದ ವಿರುದ್ಧ, ಚುನಾವಣಾ ಅಕ್ರಮಗಳ ವಿರುದ್ಧವಾಗಿ ಈ ಒಂದು ಪಾದಯಾತ್ರೆಯನ್ನ ಮಾಡ್ತಾ ಇರೋದ್ರಿಂದ ರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನ ಸಂಚಲನ ಮೂಡಿಸಬೇಕು ಅನ್ನುವಂತ ಉದ್ದೇಶ ಕಾಂಗ್ರೆಸ್ ನಾಯಕರದ್ದು. ಹಾಗಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಸಹಜವಾಗಿ ಕಾಂಗ್ರೆಸ್ ಇಲ್ಲಿ ಬಹಳಷ್ಟು ಆ ಸದೃಢವಾಗಿರೋದ್ರಿಂದ ಕರ್ನಾಟಕದಿಂದಲೇ ಈ ಒಂದು ಆ ಪ್ರತಿಭಟನೆಯನ್ನ ಮಾಡೋದಕ್ಕೆ ರಾಹುಲ್ ಗಾಂಧಿ ಅವರು ಮುಂದಾಗಿದ್ದಾರೆ. ಹಾಗೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಈ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳುವ ಮೂಲಕ ಕೇಂದ್ರ ಚುನಾವಣಾ ಆಯೋಗದ ವಿರುದ್ಧವಾಗಿ ಕೇಂದ್ರ ಚುನಾವಣಾ ಆಯೋಗ ಅಕ್ರಮಗಳನ್ನ ಮಾಡ್ತಾ ಇದೆ, ಆ ಮತದಾನ ಕಳವನ್ನ ಮಾಡ್ತಾ ಇದೆ ಆ ಆರೋಪಗಳನ್ನ ಮಾಡಿ ಅದರ ವಿರುದ್ಧ ಒಂದು ಜನಾಂದೋಲನವನ್ನ ಸೃಷ್ಟಿ ಮಾಡುವಂತ ಒಂದು ಪ್ರಯತ್ನಕ್ಕೆ ಈಗ ಎಐಸಿಸಿ ಕೈ ಹಾಕಿದೆ ನೀತಿ.